ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ಕಾರ್ಶ್ಯ ನಿವೇದನವೆಂಬ 5ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮನು ತೀರ್ಥಯಾತ್ರೆಗೆ ಹೋದುದನ್ನು, ತದನಂತರ ತನ್ನ ರಾಜಧಾನಿಗೆ ಹಿಂದಿರುಗಿ ಪ್ರತಿನಿತ್ಯ ಕ್ಷತ್ರಿಯರಿಗೆ ಉಚಿತವಾದ ರೀತಿಯಲ್ಲಿ ಗುರು ಹಿರಿಯರೊಡನೆ ಸಂವಾದಗಳನ್ನು ನಡೆಸುತ್ತಾ, ಅಂತೆಯೇ ಗೆಳೆಯರೊಡನೆ ಬೇಟೆ ಮುಂತಾದ ಮೃಗಯಾ ವಿನೋದದಲ್ಲಿ ತೊಡಗುತ್ತಾ ದಿನಗಳನ್ನು ಸುಖವಾಗಿ ಕಳೆಯುತ್ತಿದ್ದುದನ್ನು ಕೇಳಿದೆವು. ನಾವು ಹೇಗೆ ಸಂಸಾರದಲ್ಲಿ ಮುಳುಗಿರುತ್ತೇವೆಯೋ ಅದೇ ರೀತಿ ಶ್ರೀರಾಮನು ತನ್ನ ಮಾನವ ಅವತಾರದಲ್ಲಿ ಸಂಸಾರ ಸುಖದಲ್ಲಿಯೇ ಮುಳುಗಿದ್ದ. ಮುಂದುವರಿಸಿ ಈ ಕಥೆಯನ್ನು ವಾಲ್ಮೀಕಿಗಳು ಭರದ್ವಾಜನಿಗೆ ಹೇಳುತ್ತಿರುವರು. ಶ್ರೀರಾಮನಿಗೆ 16 ವರ್ಷವೂ ತುಂಬುವ ಕಾಲವಾಯಿತು. ಶತ್ರುಘ್ನ ಲಕ್ಷ್ಮಣರು ರಾಮನ ಅನುಯಾಯಿಗಳಾಗಿ ಸುಖವಾಗಿದ್ದರು. ಭರತನು ತನ್ನ ಮಾತಾಮಹನ ಮನೆಯಲ್ಲಿ, ಮೂಲ ರಾಮಾಯಣದಲ್ಲಿ ಕೂಡ ನಾವು ಕೇಳುವಂತೆ ಆ ಸಮಯದಲ್ಲಿ ಭರತನು ತನ್ನ ಸೋದರ ಮಾವನ ಮನೆಗೆ, ಅಂದರೆ ತಾಯಿಯ ತಂದೆಯ ಮನೆಗೆ ಆತ ಹೋಗಿದ್ದ. ಅಲ್ಲಿಯೇ ಆತ ಸುಖವಾಗಿದ್ದನು. ದಶರಥನು ಯಥಾವತ್ತಾಗಿ ಸಮಸ್ತ ಭೂಮಂಡಲವನ್ನು ಪಾಲಿಸುತ್ತಿದ್ದನು. ಮಹಾಪ್ರಾಜ್ಞನು, ಯಾವಾಗ ಏನು ಮಾಡಬೇಕು ಎಂಬುದನ್ನು ಬಲ್ಲವನು ಆದ ದಶರಥನು ಮಕ್ಕಳಿಗೆ ಸೊಸೆಯರನ್ನು ತರಬೇಕೆಂದು ಮಂತ್ರಿಗಳೊಡನೆ ಯೋಚಿಸುತ್ತಿದ್ದನು. ಸಹಜವಾಗಿಯೇ ಯಥಾವಯಸ್ಕರಾದಂತಹ ತನ್ನ ಪುತ್ರರಿಗೆ ವಿವಾಹ ಮಾಡಬೇಕೆಂದು ಎಲ್ಲ ತಂದೆಯರಂತೆಯೇ ದಶರಥನು ಕೂಡ ಬಯಸುತ್ತಿದ್ದ. ಹೀಗಿರಲು ತೀರ್ಥಯಾತ್ರೆಯಿಂದ ಹಿಂತಿರುಗಿ ಬಂದ ರಾಮನು ಶರತ್ಕಾಲದಲ್ಲಿ ಸರಸ್ಸು ಬತ್ತಿ ಹೋಗುವಂತೆ, ಅಂದರೆ ಚಳಿಗಾಲದಲ್ಲಿ ನೀರಿನ ಸರೋವರ ಬತ್ತಿ ಹೋಗುವಂತೆ ದಿನ ದಿನಕ್ಕೆ ಕೃಶನಾಗುತ್ತಾ ಬಂದನು. ಕುಮಾರನ ಮುಖವು ಬಿಳಿಚಿಕೊಂಡಿತು. ಆಗ ಆತನ ಕಣ್ಣುಗಳನ್ನು ನೋಡಿದರೆ ಒಣಗುತ್ತಾ ಬಂದ ಬೆಳ್ಳಗಾಗಿರುವ ತಾವರೆಯಲ್ಲಿ ಭ್ರಮರಗಳು ಬಂದು ಕುಳಿತಿರುವವೋ ಎನ್ನಿಸುತ್ತಿತ್ತು. ಶ್ರೀರಾಮನು ಪದ್ಮಾಸನದಲ್ಲಿ ಕುಳಿತು ಅಂಗೈಯಲ್ಲಿ ಕಪೋಲವನ್ನಿಟ್ಟುಕೊಂಡು ಚಿಂತಾಪರವಶನಾಗಿ ನಿಶ್ಚೇಷ್ಟನಾಗಿರುವನು. ಚಿತ್ರಪಟದಲ್ಲಿ ಬರೆದ ಬೊಂಬೆಯಂತಿದ್ದು ಕೃಶಾಂಗನಾಗಿ, ಚಿಂತಾಪರನಾಗಿ, ಖಿನ್ನನಾಗಿ, ಬಹಳ ವ್ಯಥೆಯಿಂದ ಕೂಡಿದ ಮನಸ್ಸುಳ್ಳವನಾಗಿಯೂ ಯಾರೊಡನೆಯೂ ಏನನ್ನೂ ಆಡದೆ ಕುಳಿತಿರುವನು. ವಿಶೇಷವಾಗಿ ಯೋಗವಾಸಿಷ್ಠವು ಅದ್ವೈತಾಮೃತವನ್ನು ಸಾರುವಂತಹ ಗ್ರಂಥವಾಗಿದ್ದರೂ ಸಹಜವಾಗಿ ನಮ್ಮ ಜೀವನದಲ್ಲೇ ನಡೆಯುವುದನ್ನೇ ಪ್ರತಿಬಿಂಬಿಸುತ್ತದೆ. ಸಾಮಾನ್ಯವಾಗಿ ಯೌವನ ವಯಸ್ಕರಾಗಿರುವರು. ಇಂಗ್ಲಿಷಿನಲ್ಲಿ ನಾವು ಇದನ್ನು ಅಡಲಸೆಂಟ್ ಏಜ್ ಎನ್ನುತ್ತೇವೆ. ಈ ಅಡಲಸೆಂಟ್ ಅಂದರೆ ಕೌಮಾರಾವಸ್ಥೆಯಿಂದ ಯೌವನಾವಸ್ಥೆಗೆ ಕಾಲಿಡುವ ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಮಕ್ಕಳಲ್ಲಿ ಒಂದು ಖಿನ್ನ ಭಾವ ಆವರಿಸುತ್ತದೆ. ಅದೇ ರೀತಿಯಾದ ಖಿನ್ನ ಭಾವದಿಂದ ಆವೃತನಾಗಿ ಶ್ರೀರಾಮನು ದಿನದಿಂದ ದಿನಕ್ಕೆ ಕೃಶನಾಗುತ್ತಿರುವನು.
ಬಾಡಿದ ಮುಖಕಮಲವುಳ್ಳವನಾಗಿ ಪರಿಜನರು ಬಹುವಾಗಿ ಪ್ರಾರ್ಥಿಸಿಕೊಂಡ ಮೇಲೆ ಬೇಕು ಬೇಡದವನಂತೆ ಆಯಾಸದಿಂದ ಆಹ್ನಿಕಾದಿಗಳನ್ನು ಮಾಡುವನು. ಯಾವುದರಲ್ಲೂ ಆಸಕ್ತಿಯಿಲ್ಲ. ಸಕಲ ಗುಣ ಸಂಪನ್ನನಾದ ಶ್ರೀರಾಮನು ಹೀಗಾಗಲು ಅದನ್ನು ಕಂಡು ಅವನ ತಮ್ಮಂದಿರೂ ಕೂಡ ಸಹಜವೇ ಅಲ್ಲವೇ, ಅಣ್ಣನು ಹಾಗಿದ್ದಾಗ ತಮ್ಮಂದಿರು ಆತನ ಸ್ವಭಾವವನ್ನೇ ಅನುಸರಿಸುವ ಸಾಧ್ಯತೆ ಇರುತ್ತದೆ. ಅವನ ತಮ್ಮಂದಿರೂ ಹಾಗೆಯೇ ಆದರು. ನೆನಪಿರಲಿ, ರಾಮಾಯಣದಲ್ಲಿ ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಬಹುತೇಕ ಕೆಲ ದಿನಗಳ ಅಂತರದಲ್ಲಿ ಎಲ್ಲರೂ ಸಮಾನ ವಯಸ್ಕರು. ಹೀಗೆ ಮಕ್ಕಳೆಲ್ಲರೂ ಖಿನ್ನರಾಗಿ ಕೃಶರಾಗಲು ದಶರಥ ಮಹಾರಾಜನು ಆತನ ಪತ್ನಿಯರು ಸಹ ಚಿಂತಾಮಗ್ನರಾಗಿ ಮೈ ಮರೆತಂತಾದರು. ಆಗ ದಶರಥ ಮಹಾರಾಜನು ತನ್ನ ಪುತ್ರನಾದ ಶ್ರೀರಾಮನನ್ನು ಕುರಿತು, ವತ್ಸ, ಇಂತಹ ಘನವಾದ ಚಿಂತೆಯು ಏಕೆ ಎಂದು ಪದೇ ಪದೇ ಎಷ್ಟೋ ಸ್ನೇಹದಿಂದ ಕೇಳಿದರೂ ಶ್ರೀರಾಮನು ಏನೂ ಉತ್ತರ ಕೊಡಲಿಲ್ಲ. ನನಗೆ ದುಃಖವೇನೂ ಇಲ್ಲ ಎಂದು ಹೇಳುತ್ತಾ ರಾಜೀವ ಪತ್ರನಯನನಾದ, ಅಂದರೆ ರಾಜೀವಲೋಚನನಾದಂತಹ ಶ್ರೀರಾಮನು ತಂದೆಯ ಸಮೀಪದಲ್ಲಿಯೇ ಮೌನವಾಗಿ ಕುಳಿತುಕೊಳ್ಳುವನು. ನಮ್ಮ ಮನೆಯಲ್ಲೂ ಕೂಡ ಹೀಗೆ ಕೌಮಾರಾವಸ್ಥೆಯಿಂದ ಯೌವನಾವಸ್ಥೆಗೆ ಕಾಲಿಡುತ್ತಿರುವಂತಹ ಮಕ್ಕಳು, ಅಂದರೆ ಸುಮಾರಿಗೆ 14ರಿಂದ 18ರ ವಯಸ್ಸಿನ ನಡುವೆ, ನೆನಪಿರಲಿ, ಇಲ್ಲಿ ಶ್ರೀರಾಮನು ಕೂಡ 16 ವಯಸ್ಸು ಪ್ರಾಪ್ತವಾಗಿದೆ. ಆ ಸಮಯದಲ್ಲಿ ಹೀಗೆ ಖಿನ್ನನಾಗಿ ತನಗೆ ಯಾವ ದುಃಖವೂ ಇಲ್ಲ, ಆದರೆ ಮನಸ್ಸಿನಲ್ಲಿ ಖಿನ್ನತೆಯು ಆವರಿಸಿದೆ. ಆ ಖಿನ್ನತೆಯನ್ನು ಹೇಳಿಕೊಳ್ಳಲಾಗದೆ ತಾನೇ ದಿನದಿನಕ್ಕೆ ಕೃಶನಾಗುತ್ತಿರುವನು. ಆಗ ದಶರಥನು ವಾಗ್ಮಿಶ್ರೇಷ್ಠನು ಯಾವಾಗ ಏನು ಮಾಡಬೇಕು ಎಂಬುದನ್ನು ಬಲ್ಲವನೂ ಆದ ವಸಿಷ್ಠ ಮಹರ್ಷಿಯನ್ನು ಕುರಿತು ರಾಮನಿಗೆ ಏನೋ ಖೇದವಿದೆ ಎಂದು ಹೇಳಿದನು. ಆಗ ವಸಿಷ್ಠನು ಆ ಮಾತನ್ನು ಕೇಳಿ ಕುಲಗುರುಗಳಾದಂತಹ, ಅಂದರೆ ಇಕ್ಷ್ವಾಕು ವಂಶಕ್ಕೆ ಕುಲಗುರುಗಳು ಕುಲಪುರೋಹಿತರು ಆದಂತಹ ವಸಿಷ್ಠರು ಈ ಮಾತನ್ನು, ದಶರಥನು ಹೇಳಿದ ಮಾತನ್ನು ಕೇಳಿ ಚೆನ್ನಾಗಿ ಯೋಚಿಸಿ, ಅದಕ್ಕೆ ಕಾರಣವಿದೆ, ನೀನು ಈ ವಿಚಾರವಾಗಿ ದುಃಖ ಪಡಬೇಕಾಗಿಲ್ಲ ಎನ್ನುತ್ತಾರೆ. ಸಾಧುಗಳಿಗೆ ಮಹತ್ತಾದ ಕೋಪ, ವಿಷಾದ, ಹರ್ಷಗಳು ಅಲ್ಪ ಕಾರಣಗಳಿಂದ ಬರುವುದಿಲ್ಲ. ಎಲೈ ಮಹಾರಾಜನೇ, ಜಗತ್ತಿನಲ್ಲಿ ಏನೋ ಒಂದು ಹೊಸತು ಹುಟ್ಟಲೆಂದೋ ಹಳೆಯದು ಅಳಿಯಲೆಂದೋ ಅಲ್ಲವೇ ಪಂಚಮಹಾಭೂತಗಳು ವಿಕಾರವನ್ನು ಪಡೆಯುವುದು ಎಂದು ಹೇಳುತ್ತಾನೆ. ಅಂದರೆ ಈ ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿಯೂ ಸೃಷ್ಟಿಯಾಗಬೇಕಾದರೆ ಪಂಚಮಹಾಭೂತಗಳ ವಿಕಾರದಿಂದಲೇ ತಾನೇ ಸ್ಥಾವರಗಳು ಜಂಗಮಗಳು ಸೃಷ್ಟಿಯಾಗುವುದು. ಈ ಪ್ರತಿಯೊಂದು ಸೃಷ್ಟಿಯ ವಿಚಾರದಲ್ಲೂ ಕೂಡ, ಪ್ರತಿಯೊಂದು ಜೀವಿ ಹುಟ್ಟುವಾಗಲೂ ಕೂಡ, ಅದರಿಂದ ಜಗತ್ತಿನಲ್ಲಿ ಏನೋ ಒಂದು ಹೊಸತು ಹುಟ್ಟಲೆನ್ನುವ ಕಾರಣದಿಂದಾಗಿಯೇ ಹೀಗೆ ಆಗುತ್ತದೆ. ಆ ಮಾರ್ಗದಲ್ಲಿ, ಆ ರೀತಿಯಲ್ಲಿ ಶ್ರೀರಾಮಚಂದ್ರನಲ್ಲಿಯೂ ಖಿನ್ನ ಭಾವವು ಆವರಿಸಿದೆ ಎಂದರೆ ಅದರಿಂದ ಹೊಸತೇನೋ ಜನ್ಮ ತಾಳಲಿದೆ ಎಂಬ ಧನಾತ್ಮಕ ಭಾವನೆಯಲ್ಲಿ ವಸಿಷ್ಠರು ದಶರಥ ಮಹಾರಾಜನಿಗೆ ಸಮಾಧಾನ ಮಾಡುತ್ತಿರುವರು.
ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ಅಂದರೆ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ಕಾರ್ಶ್ಯ ನಿವೇದನ ಎಂಬ 5ನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.